ನಿಮ್ಮ ಜೊತೆ ಈ ಪ್ರಾಡಕ್ಟ್ ಬಗ್ಗೆ ಶೇರ್ ಮಾಡ್ಕೊಳ್ಳೇಬೇಕು. ಈ ಪ್ರಾಡಕ್ಟ್ ಬಂದು ನಾನು ಮೊನ್ನೆ ತೊಗೊಂಬಂದಿದ್ದು, ಓಕೆನಾ? ತೊಗೊಂಬಂದ್ಬಿಟ್ಟು ನಮ್ಮ ಮಮ್ಮಿ ಕಾಲು ನೋವು ಇತ್ತು ಅಂದ್ಬಿಟ್ಟು ತೊಗೊಂಬಂದೆ. ನಂಗೆ ರಂಗೋಲಿ ಹಾಕಕ್ಕೆ ಬರಲ್ಲ ಗೈಸ್.
ಕೊಟ್ಕೊಂಡೆ.
ಕಲಿಯೋಣ ಗಾಯ್ಸ್. ಅವಳು ಕರ್ಕೊಂಬ. ಸೊ ಈ ಥರ ತಿನ್ನೋ ಮಜಾನೇ ಬೇರೆ.
ಕೊಂತವಳೆ.
ನನಗಂತೂ ನನ್ನ ಕಣ್ಣೆಲ್ಲ ನೋಡಿ.
ಯಾರಾದರೂ ಸಿಸ್ಟರ್ಸ್ ಇದ್ರೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಫೀಲಿಂಗ್ ತಿನ್ನೋಕ್ಕೆ. ಸಿಸ್ಟರ್ಸ್ ಅಂತಲ್ಲ, ಯಾರಾದರೂ.
ಬಾಂಡಿಂಗು ಬ್ರದರ್ sister ಯಾರಾದರೂ ಆಗಿರ್ಬೋದು, ನಿಮ್ಮ ಬಾಂಡಿಂಗ್ ತುಂಬ ಹತ್ರ ಆಗುತ್ತೆ. ಜಗಳ ಆಡ್ತೀರಾ, ಬಟ್ ಆದರೂ ಒಂದಾಗ್ತೀರಾ ಆಮೇಲೆ.
ನಾವು ಕಡಿಮೆ.
ಈ ನಡುವೆ ಕಡಿಮೆ ಜಗಳಾಡೋದು. ನಾನು ಈ ಗೊಗ್ಗ ಜಗಳ ಆಡ್ತೀರಿ. ಮುನ್ನು ಈಗ ಮುತ್ತು ಕೊಟ್ಲು ಅವಳಿಗೆ. ನಾನಿವಾಗ ಸರ್ಪ್ರೈಸ್ ಆಗಿ ಏನು ಕೊಡ್ತೀನಿ? Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಬಂದೆ. ಸೊ ನಮ್ಮ ಮಮ್ಮಿಗೆ ಹುಷಾರಿಲ್ಲ. ಗಾನವಿ ಕೂಡ ಇಲ್ಲೇ ಇದ್ದಾಳೆ. ನಿನ್ನೆ ಅವಳು ಕ್ಲಾಸಸ್ ಎಲ್ಲ ಮುಗಿಸ್ಕೊಂಬಂದಲ್ವ, ಸೊ ಇಲ್ಲೇ ಇದ್ದಾಳೆ. ಇವತ್ತು ಸಾಯಂಕಾಲ ಹಂಗೆ ಹೋಗ್ಬೋದು ಮೇ ಬಿ, ಗೊತ್ತಿಲ್ಲ. ಸೊ ಎಸ್, ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಸೊ ಇಲ್ಲಿ ನೋಡಿ, ಹಾಗೆ ಏನು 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 ವಿಡಿಯೋ ಮಾಡ್ತಾ ಇದೀಯಾ? ಓಕೆ ಬಾಯ್. ಓದ್ತಿಂದ ಫ್ರೆಂಡ್ಸ್? ನೀನು ನಾನು ನಿನ್ನೇನು ಕೇಳ್ತಾ ಇರೋದು ಇಲ್ವಾ? ಏಕೆ? ಹಾಂ, ಏನೋ ವಿಡಿಯೋ ಎಲ್ಲ ಆನ್ ಮಾಡ್ಕೊಂಡು ಇಟ್ಕೊಂಡಿದ್ದಾಳೆ ಗೈಸ್. ಬಜಾರಿ ಇದು, ಬಜಾರಿ. ಈ ನಾಲ್ಗೆ ಗಿಲ್ಗೆ ಕಟ್ ಮಾಡ್ಕೊಂಡಿದ್ದೀಯೇ. ಕುಡಿಲಿ ಬಿಡು, ಅಲ್ಲಿ ಗೈಸ್ ನೋಡ್ತಾವ್ರೆ, ಕುಡಿಲಿ ನೋಡು, ನೀನು ಬ್ಯಾಡ್ ಗರ್ಲ್ ಅನ್ಕೊಂತಾರೆ. ಕೊಟ್ಬಿಡು ಕೊಟ್ಬಿಡು,
ಅಜ್ಜಿ ಅಜ್ಜಿ.
ಕೊಡು ಅಂದಿದ್ದು.
ರಶ್ಮಿ ಬಂದಿದ್ದೆ ಶುಕಿ ಅವಳ ಹತ್ರ ಹೋಗ್ಬಿಡ್ತಾಳೆ. ಇಷ್ಟೊತ್ತು ನನ್ನ ಹತ್ರ ಇದ್ಲು ಗೈಸ್. ಆಮೇಲೆ ಅವಳು ಬಂದಿದ್ದಾದಮೇಲೆ ಅವಳ ಹತ್ರ ಹೋಗ್ಬಿಡ್ತಾಳೆ. ಅವಳು ಕಾಲೇಜಿದ್ದ ಅವಾಗ ತಾನೇ ಬಂದ್ಲು, ಹೋಗಿ ಅವಳ ಹತ್ರ ಅನ್ಕೊಂಡ್ಬಿಡ್ತಾಳೆ. ಯಾಕೆ ಅವಳ ಜೊತೆ ಜಾಸ್ತಿ ಅಟ್ಯಾಚ್ಮೆಂಟ್ ಅಂತಂದರೆ, ನಾವು ಮೇಕಪ್ಗೆಲ್ಲ ಹೋದಾಗ ಅವಳೇ ನೋಡ್ಕೊತಾಳೆ ಅದಕ್ಕೆ. ಅದಾದಮೇಲೆ ನಾನೇ ಅಡುಗೆ ಎಲ್ಲ ಮಾಡಿಟ್ಟಿದ್ದೆ. ಮುದ್ದೆ ಮತ್ತು ಮೊಟ್ಟೆ, ಮುದ್ದೆ ಗಾನವಿ ಮಾಡಿದ್ಲು, ಮತ್ತು ಬೋಟಿ ಎಲ್ಲ ಮಾಡಿಟ್ಟಿದ್ದೆ. ಇದು ಬಂದು ಈರುಳ್ಳಿ ಖಾರ ನಮ್ಮನೇಲಿ ಮಾಡ್ತಾರೆ. ಅವತ್ತು ವೆದರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸೊ ಈ ವೆದರಲ್ಲಿ ನನಗೆ ಈ ಥರ ನಾನ್ ವೆಜ್ಗಿಂತ ಈ ಥರ ಖಾರ ಎಲ್ಲ ತಿನ್ನೋದು ತುಂಬ ಇಷ್ಟ ಆಗುತ್ತೆ. ಸಖತ್ತಾಗಿತ್ತು.
ಸೊ ಗೈಸ್, ಇವಾಗ ಶುಕಿ ರಂಗೋಲಿ ಹಾಕ್ತಾಳಂತೆ. ಹಾಕ್ತೀಯಾ? ಏನ ಏನ್ ರಂಗೋಲಿ ಹಾಕ್ತೀಯಾ? ಹೌದಾ? ನೀನ್ ಚಡ್ಡಿ ಹಾಕಿಲ್ಲ, ಅದನ್ನು ಹೇಳು ಗೈಸ್ಗ. ಪಪ್ಪಿ ಕೊಡು ಚಿಕ್ಕ. ಅದಕ್ಕೆ ಎತ್ಕೊಡ್ತೀನಿ, ಪಪ್ಪಿ ಕೊಡು. ಈ ಕಡೆ ಇಲ್ಲಿ. Very good. ಈಗ ಮುತ್ತು ಕೊಟ್ಲು ಅವಳಿಗೆ. ನಾನಿವಾಗ ಸರ್ಪ್ರೈಸ್ ಆಗಿ ಏನ್ ಕೊಡ್ತೀನಿ? ಏನು? ರಂಗೋಲಿ, ರಂಗೋಲಿ.
ಆಮೇಲೆ ಸಾಯಂಕಾಲ ರಶ್ಮಿ ಟೀ ಇಟ್ಟಿದ್ಲು. ಅವಳ ಟೀನೇ ನಮ್ಮ ಮನೇಲಿ ಫೇಮಸ್ಸು.
ಇವಳೇ ನನ್ನ ತಂಗಿ ರಶ್ಮಿ, ಇವಳೇ ನಮ್ಮ ಅಕ್ಕ ಗಾನವಿ.
ಅದಕ್ಕೆ ಏನು ಮಾಡಬೇಕು?
ಅಷ್ಟೇ ಗೈಸ್, ಇವತ್ತು ನಾವು ಮೂವರು ಜೊತೆ ಜೊತೆಯಾಗಿ ಊಟ ತಿಂತೀವಿ. ನೀನೇ ನಂಗೆ ನೋಡಿ ಏನು?
ಅವಳು ಬರ್ತೀನಿ ಅಂತ ಅವಳು ಹೇಳಿದ್ಲ ನಿಂಗ?
ಬೆಳಗ್ಗೆ ಮಾಮಾಗ್ ಬಿಸ್ಕೆಟ್ ಇಲ್ಲ ಅಂತ ಇದ್ದೆ, ಇವಾಗ ತಿಂತಾ ಇದೀಯಾ?
ನಾನ್ ಗೊತ್ತಿಲ್ಲ, ಅವಳೇ ಎತ್ಕೊಟ್ಟಿದ್ದು, ನಾನು ಹುಡ್ಕದೆ ಸಿಕ್ಕಿಲ್ಲ.
ನಾನು ಐತೆ ಅಂತ ನಂಗೆ ಗೊತ್ತಿತ್ತು.
ಸರಿ ಇರು, ಇವಾಗ ನಾನು ಏನೋ ಮಾತಾಡ್ಬೇಕು, ಆಫ್ ಮಾಡು, ಪರ್ಸ್ನಲ್.
ಮುನ್ನು.
ಏನೋ ಇಲ್ಲಲ್ಲ, ಒಂದು ವಿಡಿಯೋಗೆ ಸರೋಗೋದು. ನಮ್ಮ ಅಮ್ಮಂಗೇನೋ ಸಿರಪ್ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀನಿ. ಏನೋ ಎಮ್ ಕೆಮ್ಮು.
ಸೊ ಗೈಸ್, ಇವತ್ತು ನಾವು ಮೂವರು ಊಟ ಮಾಡ್ತಾ ಇದ್ದೀವಿ. ನೀನಿಲ್ಲ, ನೀನು ಸಪ್ರೇಟು. ನಾವು ಮೂವರು. ಸೊ ನಾವು ಚಿಕ್ಕ ವಯಸ್ಸಲ್ಲಿ ಇರುವಾಗ ಈ ಥರ ತಿಂತಾ ಇದ್ವಿ. ಆಮೇಲೆ ದೊಡ್ಡವರಾದ್ಮೇಲೆ ಬಿಟ್ಬಿಟ್ವಿ. ಲಾಸ್ಟ್ ಟೈಮ್ ಒಂದ್ಸರಿ ತಿಂದಿದ್ವಿ, ಲಾಸ್ಟ್ ಇಯರಾ?
ಇವಾಗ ಮತ್ತೆ ಇಲ್ಲ, ಒಂದು 5-6 5 4-5 ತಿಂಗಳಾಯ್ತೇನೋ.
ಅಷ್ಟೇ. ಇವಾಗ ತಿಂತಾ ಇದ್ದೀವಿ. ನೀವು ಹಿಂಗೆ ತಿಂತೀರಾ? ನಾವಂತೂ ತಿಂತೀವಿ.
ಅಲ್ಲೇ ಹಾಕೊಂಡಿಲ್ಲ.
ಇದೇ ಥರ ನಾವು ಮೂವರು ತಿನ್ನೋದು ಯಾವಾಗೂ ಈ ಥರ.
ಮಿಕ್ಸು.
ಮಿಕ್ಸ್ ಮಸಾಲ.
ನಮ್ಗೇನು ಎಂಜಲು ಗಿಂಜಲು ಆ ಥರ ಎಲ್ಲ ಏನಿಲ್ಲ ನಮ್ಮ ತಲೆಯಲ್ಲಿ.
ಅಭ್ಯಾಸ ಆಗ್ಬಿಟ್ಟೈತಿ ಇವಾಗ. ಅಭ್ಯಾಸ ಅಲ್ಲ, ಬೈ ಬ್ಲಡ್ ಅಲ್ವಾ ಅದು.
ನಿನ್ಕೋನು.
ಅದಕ್ಕೆ ಈ ಥರ ಯಾರೆಲ್ಲ ತಿಂತೀರಾ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಗೈಸ್, ನಂಗೆ ಹುಷಾರಿಲ್ಲ.
ನಾವು ಮೂರು ಜನನೂ ಹಂಗೆ ಆ್ಯಕ್ಚುಲಿ.
ಇವ್ರ ತರಕಾರಿ ಪರ್ಕಾರಿ ಎಲ್ಲ ಬುಕ್ತಾರೆ ಅನ್ಸುತ್ತೆ.
ಇವಳೇನು ಓವರ್ ಆಕ್ಟಿಂಗ್ ಅಂದ್ರೆ ತಿನ್ನಿಸ್ರೆ ಇವಳು ಬುಕ್ತಾಳೆ, ತಿನ್ಸಿಲ್ಲ ಅಂದ್ರೆ ಅವಳು ಬುಕ್ಕಲ್ಲ ಅಷ್ಟೇ.
ಅಷ್ಟೇ ಗೈಸ್.
ಅಂತ ಅವಳೆ.
ಸೊ ಈ ಥರ ತಿನ್ನೋ ಮಜಾನೇ ಬೇರೆ. ನನಗಂತೂ ನನ್ನ ಕಣ್ಣೆಲ್ಲ ನೋಡಿ.
ಯಾರಾದ್ರೂ ಸಿಸ್ಟರ್ಸ್ ಇದ್ರೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಫೀಲಿಂಗ್ ತಿನ್ನಕ್ಕೆ. ಸಿಸ್ಟರ್ಸ್ ಅಂತಲ್ಲ, ಯಾರಾದ್ರೂ.
ಬಾಂಡಿಂಗು ಬ್ರದರ್ sister ಯಾರಾದರೂ ಆಗಿರ್ಬೋದು, ನಿಮ್ಮ ಬಾಂಡಿಂಗ್ ತುಂಬ ಹತ್ರ ಆಗುತ್ತೆ. ಜಗಳ ಆಡ್ತೀರಾ, ಬಟ್ ಆದರೂ ಒಂದಾಗ್ತೀರಾ ಆಮೇಲೆ.
ನಾವು ಕಡಿಮೆ.
ಈ ನಡುವೆ ಕಡಿಮೆ ಜಗಳಾಡೋದು. ನಾನು ಈ ಗೊಗ್ಗ ಜಗಳ ಆಡ್ತೀರಿ, ಅದನ್ನ ಬಿಟ್ಟರೆ ನಾನು ಗಣವಿ ಜಗಳ ಆಡ್ತೀವಿ.
ಹಂಗ ಒಂದು.
ನಾನು ಶುಕಿನೂ ಆಡ್ತೀರಿ.
ಹಂಗಂಗೆ ಒಂದಾಗ್ಬಿಡ್ತೀವಿ ಗೈಸ್. ಇವಳು ಹೊಟ್ಟೆ ಕಿಚ್ಚು ಬಂದು
ಇವಳು ಇವಾಗ ನ್ಯೂ ಅಡಿಷನ್ ಜಗಳಾಡೋದ್ರಲ್ಲಿ.
ಇರಿಟೇಷನ್ ಇವಳು, ಇರಿಟೇಷನ್. ಶುಕಿ ಆಯ್ ಬೋಲ್, ಆಯ್ ಮಾಡು.
ಸಾರಂತೆ ನೋಡ್ಸ್ಬಿಡೆ.
ಸಾರು ನೋಡಿ ಗೈಸ್, ಶುಕಿ ತೋರಿಸ್ತಾ ಇದ್ದಾಳೆ. ನಾನು ಬಜ್ಜಿ ಎಲ್ಲ ತಿನ್ನಲ್ಲ, ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ.
ಇದು ಮುಂಡು ಇದು
ಬರೀ ಅನ್ನ ಸಾರು ತಿಂತೀನಿ ಅಷ್ಟೆ. ಬಜ್ಜಿ ಗಿಜ್ಜಿ ಎಲ್ಲ ನಾನು ಅವಾಗಿಂದನೂ ತಿನ್ನಲ್ಲ,
ಮುಳ್ಳು
ಅಮ್ಮ, ಅರ್ಧ ತಟ್ಟೆ ಖಾಲಿ ಆಗೋಯ್ತು, ತಿನ್ನು.
ಇವಾಗೂ ತಿನ್ನಲ್ಲ.
ಅದು ಖಾಲಿ ಖಾಲಿ ಮಾಡ್ಬಿಟ್ಟೆ.
ಅಷ್ಟೇ ಗೈಸ್, ತಿಂದ್ಬಿಟ್ಟು ಆಮೇಲೆ ವಿಡಿಯೋ ಮಾಡ್ತೀನಿ, ಓಕೆನಾ?
ಅವೆಲ್ಲ ಖಾಲಿ ಮಾಡ್ಬಿಡ್ತೀನಿ.
ಸೊ ನೀವು ಟ್ರೈ ಮಾಡಿ. ಆ್ಯಂಡ್
ಅಂದ್ರೆ ಖಂಡಿತ ಟ್ರೈ ಮಾಡ್ಬೇಕು ಈ ಥರ ತಿನ್ನೋದನ್ನ, ಚೆನ್ನಾಗಿದೆ.
ಈ ಥರ ಯಾರೆಲ್ಲ ತಿಂತೀರಾ ಅಂತ ಕಾಮೆಂಟ್ ಬಾಕ್ಸಲ್ಲೂ ತಿಳಿಸಿ, ಓಕೆನಾ?
ತಿಂದೇ ಇರೋರು ತಿಂದು ಟ್ರೈ ಮಾಡಿ, ಓಕೆನಾ?
ಹಾಂ, ಅಷ್ಟೇ.
ತಿನ್ನೋರು ಕಾಮೆಂಟ್ ಮಾಡಿ.
ಮತ್ತೆ ಚಪ್ಪಲ್ ಮುಟ್ಟಿದ್ದೆ, ಚಪ್ಪಲ್ ಮುಟ್ಟಿದ್ದೆ, ಚಪ್ಪಲ್
ಇಲ್ಲಿ ನೋಡಿ ಗೈಸ್, ಬೋಟಿನ ಚಪಾತಿ ಮಾಡಿಬಿಟ್ಟಿದ್ದಾಳೆ. ಯಾಕೆ ಹಂಗೆ ಮಾಡಿದ್ದು?
ಉಪ್ಪು ಕದ
ತಿನ್ ಬರಲಿ,
ಅಷ್ಟೇ ಗೈಸ್,
ಮತ್ತೆ ಸಿಗ್ತೀವಿ.
ಆಮೇಲೆ ತಿಂದ್ಬಿಟ್ಟು ಸಿಗ್ತೀವಿ ನಿಮಗೆ. ಉನು ಬಾಯ್ ಮಾಡೆ.
ಬಾಯಿ ಮಲತು.
ನನಗೆ ಓವರ್ ಹೀಟ್ ಆಗಿರೋದ್ರಿಂದ ರಾತ್ರಿ ಸಬ್ಜಾ ಸೀಡ್ಸ್ನ ಕುಡಿದ್ಬಿಟ್ಟು ಮಲ್ಕೊಂಡೆ. ಬೆಳಗ್ಗೆ ಕೂಡ ಅದನ್ನು ರೆಡಿ ಮಾಡಿ ಇಟ್ಟಿದ್ದೆ, ಬೆಳಗ್ಗೆಗೂ ಕೂಡ ಅದನ್ನೇ ಕುಡಿದೆ. ಅದು ಕುಡಿದ್ಮೇಲೆ ಎಷ್ಟೋ ಒಂಥರ ಕೂಲ್ ಅನಿಸ್ತಾ ಇದೆ ಬಾಡಿ. ಓವರ್ ಅಂದರೆ ಓವರ್ ಹೀಟ್ ಆಗೋಗಿತ್ತು. ನೀವು ಕೂಡ ಟ್ರೈ ಮಾಡಿ ಇದನ್ನು.
ಗೈಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ದೇವಸ್ಥಾನದ ಹತ್ರ ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಜೀವನ ಪೂರ್ತಿ ಈ ದೇವಸ್ಥಾನ ಮಾಡ್ಕೊಂಡೇ ಇರ್ತಾರೆ ಏನೋ ಗೊತ್ತಿಲ್ಲ.
ನಾನು ಮಾಡ್ತೀನಿ.
ಅಲ್ಲಿ ನೋಡಿ, ಅಲ್ಲಿ ಕಲಾ. ಸೊ ನಮ್ಮ ಅಕ್ಕ ಮನೇಲಿದ್ರೆ ಎಲ್ಲ ಕೆಲಸ ಮಾಡ್ತಾಳೆ ಅವಳೆ. ರಂಗೋಲಿ ಹಾಕ್ತಾವಳೆ. ನಂಗೆ ರಂಗೋಲಿ ಹಾಕಕ್ ಬರಲ್ಲ ಗೈಸ್.
ಕರ್ಕೊಂಡ
ಅಲ್ಲಿ ಏನ ಗಾಯ್ಸ್?
ಅವಳು ಕರ್ಕೊಂಡ ಈಗಿನ ಬಟ್ಟೆ ತಂದೆ
ಬರೇ ಬಾ ಬಾ.
ನಿಮ್ಮ ಜೊತೆ ಈ ಪ್ರಾಡಕ್ಟ್ ಬಗ್ಗೆ ಶೇರ್ ಮಾಡ್ಕೊಳ್ಳೇಬೇಕು. ಈ ಪ್ರಾಡಕ್ಟ್ ಬಂದು ನಾನು ಮೊನ್ನೆ ತೊಗೊಂಬಂದಿದ್ದು, ಓಕೆನಾ? ತೊಗೊಂಬಂದ್ಬಿಟ್ಟು ನಮ್ಮ ಮಮ್ಮಿ ಕಾಲು ನೋವು ಇತ್ತು ಅಂದ್ಬಿಟ್ಟು ತೊಗೊಂಬಂದೆ. ಸೊ ನಾನು ನಾರ್ಮಲ್ ಮೂನೇ ಕೇಳಿದೆ, ಅವ್ರು ಇಕ್ಕೊಂಡು ಹೇಳಿದ್ರು ಇದು ಚೆನ್ನಾಗಿದೆ, ಹೊಸದು ಬಂದಿದೆ, ತೊಗೊಳ್ಳಿ ಅಂತ ಹೇಳಿದ್ರು. ತೊಗೊಂಡು ಬಂದೆ. ಏನಾಗಿತ್ತಂದರೆ ನಮ್ಮ ಮಮ್ಮಿಗೆ ಕಾಲು ಹಿಡ್ಕೊಂಡಿದ್ದರಿಂದ ನಾನು ಇದು ತಂದಿದ್ದಿದ್ದು. ಅಲ್ಲಿ ಕಾಲ ಹತ್ರ ಓಡ್ಕೊಂಡ್ರು, ಮೊನ್ನೆ ರಾತ್ರಿ ಎಲ್ಲ ಓಡ್ಕೊಂಡು ಮಲ್ಕೊಂಡಿದ್ದಾರೆ. ಸೊ ಅವ್ರಿಗೇನಾಗಿದೆ ಅಂತಂದರೆ ಒಂಥರ ಚಳಿ ಜ್ವರ ಥರ ಫೀಲ್ ಆಗಿದೆ. ಅವ್ರು ಹೇಳಿಲ್ಲ ಇದರಿಂದನೇ ಆಗಿದ್ದು ಅಂತ, ಅವ್ರು ಹೇಳಿಲ್ಲ, ಅವ್ರಿಗೆ ಗೊತ್ತಾಗೂ ಇಲ್ಲ ನಮ್ಮ ಮಮ್ಮಿಗೆ, ಓಕೆನಾ? ಅವತ್ತು ಮುಗೀತು. ಸೊ ನೆಕ್ಸ್ಟ್ ಡೇ ನನಗೇನಾಯ್ತು ಅಂತಂದರೆ ಕೋಲ್ಡ್ ಎಲ್ಲ ಸ್ಟಾರ್ಟ್ ಆಯಿತು, ಮತ್ತು ಕಫ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು, ಆಯಿತಾ? ಆಮೇಲೆ ನಂಗೆ ಜ್ವರನೂ ಬಂದಿತ್ತು. ಮತ್ತು ಮೊನ್ನೆ ಶುಕಿನೆಲ್ಲ ನಾನೇ ನೋಡ್ಕೊಂಡಿದ್ದೆ. ಅವಳಿಗೇನಂತಂದರೆ ಜೋಳಿಗೆಲ್ಲೇ ತೂಕಬೇಕು. ಸೊ ತೂಕಿ ಏನಾಗಿತ್ತು, ನನಗೆ ಹಿಂಗೆ ಜೋರಾಗಿ ಹಿಂಗೆ ಮಾಡಬೇಕಲ್ವ, ಸೊ ಅವಳು ಜೋರಾಗೆಲ್ಲ ಮಾಡು ಅಂತ ಹೇಳಿದ್ದು. ಅದನ್ನ ಚೆನ್ನಾಗಿ ತೂಕ್ಬಿಟ್ಟಿದ್ದೀನಿ. ಅವಳು ಮಲ್ಕೊಳ್ಳಿ ಅನ್ನೋ ಒಂದು ರೀಸನ್ಗೋಸ್ಕರ ನಾನು ಬೇಗ ಬೇಗ ತೂಕ್ಬಿಟ್ಟು ಮಲಗಿಸ್ಬಿಟ್ಟಿದ್ದೀನಿ. ಅದೇನಾಯ್ತಂತಂದರೆ ನನ್ನ ಕೈಯೆಲ್ಲ ಫುಲ್, ಯಾವತ್ತೂ ನಾನು ಅವಳನ್ನ ತೂಕಿಲ್ಲ, ಟು ಬಿ ಫ್ರ್ಯಾಂಕ್ ಅವಳನ್ನ ಯಾವತ್ತೂ ನಾನು ಮಲಗ್ಸೋಕ್ಕೂ ಹೋಗಲಿಲ್ಲ, ಏನೂ ಇಲ್ಲ. ಸೊ ಫಸ್ಟ್ ಟೈಮ್ ಮಲಗಿಸಿದ್ದು. ಆಮೇಲೆ ಯಾವಾಗೂ ಚಿಕ್ಕ ಮಗು ಇದ್ದವಾಗ ಸುಮ್ಮನೆ ಹಂಗೆ ತೂಕಿ ಬಿಟ್ಟಿರ್ತೀನಿ ಅಷ್ಟೇ. ಅದನ್ನು ಬಿಟ್ಟರೆ ಇವಾಗ ಇಷ್ಟು ದೊಡ್ಡೋಳಾದ್ಮೇಲೆ ಮಲಗಿಸಿದ್ದು ಮೊನ್ನೆನೇ. ಆಮೇಲೆ ಏನಾಯ್ತು ಅಂತಂದರೆ ಮಲಗಿಸ್ಬಿಟ್ಟು ನನಗೆ ಫುಲ್ ಕೈಯೆಲ್ಲನೂ ಬಂದಿತ್ತು ರಾತ್ರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಅಯೋಡಿಕ್ಸ್ ಇಕ್ಕೊಂಡು ಮಲ್ಕೊಂಡೆ. ನಿನ್ನೆ ರಾತ್ರಿ ಇನ್ನೂ ಸ್ವಲ್ಪ ಜಾಸ್ತಿನೇ ನೋವಾಗ್ತಾಯಿತ್ತು ಅಂದ್ಬಿಟ್ಟು ಈ ಸ್ಪ್ರೇ ಇತ್ತಲ್ಲ, ಹೆಂಗಿದ್ರು ಹೊಡ್ಕೊಳ್ಳೋಣ ಅಂದ್ಬಿಟ್ಟು ಹೊಡ್ಕೊಂಡೆ. ಕಾಲು ಕೈ ಎಲ್ಲ ಹೊಡ್ಕೊಂಡೆ ಅವತ್ತೇ ಫುಲ್. ಅವಳ ಹಿಂದೆ ಎಲ್ಲ ಓಡಾಡಿ ನಂಗೆ ಕಾಲೆಲ್ಲ ನೋವು, ಕೈಯೆಲ್ಲ ನೋವು. ಸರಿ ಅಂದ್ಬಿಟ್ಟು ಚೆನ್ನಾಗಿ ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಇದೇನಾಯಿತು, ಇದು ಕೂಲ್ ಸ್ಪ್ರೇ ಅಂತೆ. ಇದು ಏನು ಸ್ಪ್ರೇನೋ ನನಗೆ ದೇವ್ರಣೆಗೂ ಗೊತ್ತಿಲ್ಲ. ಹೊಡ್ಕೊಂಡಿದ್ದೀನಿ. ಗಾನವಿ ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ. ಫುಲ್ ಚಳಿ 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 ಚಳಿ, ಮೈಯೆಲ್ಲ ಒಂಥರ ಈ ಚಳಿ ಜ್ವರ ಬಂದರೆ ಆಗುತ್ತೆ ನೋಡಿ, ಆ ಥರ ಫುಲ್ ನಡುಗ್ತಾ ಇದ್ದೀನಿ. ಆಮೇಲೆ ಬೆಡ್ಶೀಟ್ ರಶ್ಮಿದು ಬ್ಲ್ಯಾಂಕೆಟ್ ನಂದು ಹಾಕೊಂಡೆ ಬ್ಲ್ಯಾಂಕೆಟು, ಅವಳದು ಹಾಕೊಂಡಿದ್ದೀನಿ ಬ್ಲ್ಯಾಂಕೆಟು, ಬಟ್ ಸ್ಟಿಲ್ ಚಳಿ ಆಗ್ತಾಯಿದೆ. ಸೊ ಈ ಪ್ರಾಡಕ್ಟಿಂದನೇ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಅದಕ್ಕೆ ಮುಂಚೆ ನನಗೇನು ಜ್ವರನೂ ಇರಲಿಲ್ಲ, ಏನೂ ಇರಲಿಲ್ಲ. ಜಸ್ಟ್ ನಂಗೆ ಥ್ರೋಟ್ ಪೇಯ್ನ್ ಆಗಿತ್ತು ಮತ್ತು ತಲೆಯೆಲ್ಲ ನೋವ್ತಾಯಿತ್ತು ಅಷ್ಟೇ. ಅಷ್ಟನ್ನು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಇದು ಹೊಡ್ಕೊಂಡಿದ್ದಾದ್ಮೇಲೆ ನನಗೊಂಥರ ಜ್ವರ ಥರ ಫೀಲಿಂಗ್ ಆಗಿತ್ತು. ಸೊ ನಮ್ಮ ಮಮ್ಮಿಗೂ ಅದೇ ಆಯಿತು ಏನೋ ಗೊತ್ತಿಲ್ಲ, ಚಳಿ ಚಳಿ ಫುಲ್ ಚಳಿ ಬಂದಿತ್ತು. ಸೊ ಈ ಪ್ರಾಡಕ್ಟ್ನ ಬೈ ಮಾಡೋಂಗಿದ್ರೆ ನೋಡಿಕೊಂಡು ಬೈ ಮಾಡಿ. ನಿನ್ನೆ ನನಗೆ ಅಷ್ಟು ಪ್ರಾಬ್ಲಮ್ ಆಗಿದ್ದರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಒಂದು ಈ ಪ್ರಾಡಕ್ಟಿಂದ ಆಯಿತಾ ಏನೋ ಗೊತ್ತಿಲ್ಲ ನನಗೆ, ಬಟ್ ಇದು ಹೊಡ್ಕೊಂಡ್ಮೇಲೆ ಆಗಿದ್ದು. ಮತ್ತು ಇದರಿಂದನೇ ತಾನೇ ನಮಗೆ ಆಬ್ವಿಯಸ್ಲಿ ಒಂದು ಬ್ಯಾಡ್ ಇಂಪ್ರೆಷನ್ ಬರೋದು. ಸೊ ನಾನು ಇದು ಹೊಸದು ಲಾಂಚ್ ಮಾಡಿರೋದ್ರಿಂದ ನನಗೆ ಇದ್ರ ಮೇಲೆ ಅಷ್ಟು ನಂಬಿಕೆ ಬರಲಿಲ್ಲ. ಇದು 186 ರುಪೀಸ್ ಅಂತೆ. ಅದು ಇನ್ನೊಂದು ಮೂ ಇತ್ತು, ಬಟ್ ಚಿಕ್ಕದಿತ್ತು ಅಂದ್ಬಿಟ್ಟು ನಾನು ಸ್ವಲ್ಪ ದೊಡ್ಡದೇ ಕೊಡ್ರಿ ಅಂದ್ಬಿಟ್ಟು ಇದನ್ನು ತಂದೆ. ಇದು ನೋಡಿದ್ರೆ ಈ ಥರ ಇದೆ ಪ್ರಾಡಕ್ಟು. ಸೊ ಇದನ್ನೇನಾದ್ರು ನೀವು ತೊಗೊತೀರ ಅಂದರೆ ನೋಡಿಕೊಂಡು ಬೈ ಮಾಡಿ, ಹುಷಾರು. ಸೊ ಎಸ್, ಸೊ ಈ ಥರ ನಿಮಗೂ ಏನಾದರೂ ಪ್ರಾಬ್ಲಮ್ಸ್ ಆಗಿದ್ದರೆ ಇದರಿಂದ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನನಗೆ ಪ್ರಾಬ್ಲಮ್ ಆಯಿತು, ಅದಕ್ಕೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ ಗಾಯ್ಸ್. ಇಲ್ಲೇ ನಂಗೆ ಓವರ್ ಹೀಟಾಗಿ ಹೋಗಿದೆ, ಅದು ಏನಕ್ಕಾಯಿತು ಗೊತ್ತಿಲ್ಲ. ಕಾಫಿ ನಡುವೆ ಜಾಸ್ತಿ ಕಾಫಿ ಕುಡಿತಾ ಇದ್ದೀನಿ. ನನಗೆ ಹೀಟ್ ಬಾಡಿ ಇರೋದ್ರಿಂದ ಕಾಫಿ ಕುಡಿದ್ರೆ ಆಗೋದಿಲ್ಲ. ಸೊ ಕಾಫಿ ಕುಡಿದು ಇಲ್ಲಿ ಮಾತ್ರ ಬಂದಿದ್ದಾವೆ ಪಿಂಪಲ್ಸು, ಈ ಕಡೆ ಏನು ಇಲ್ಲ, ಈ ಕಡೆ ಮಾತ್ರ ಪಿಂಪಲ್ಸ್ ಬಂದಿದೆ. ನನಗೆ ಹುಷಾರಿಲ್ದಿರೋದ್ರಿಂದ ಇವತ್ತು ಲಾಸ್ಟ್ ವಿಡಿಯೋ. ಇವತ್ತು ಒಂದಿನ ರೆಸ್ಟ್ ಮಾಡ್ತೀನಿ, ಆಮೇಲೆ ನಾಳೆದಿಂದ ವಿಡಿಯೋ ಮಾಡ್ತೀನಿ. ನಾಳೆ ಒಂದು ದಿವಸ ರೆಸ್ಟ್ ಮಾಡಿಬಿಟ್ಟು ನಾಳೆದಿಂದ ವಿಡಿಯೋ ಮಾಡ್ತೀನಿ. I hope you guys will understand. So yes guys, ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye, love you all.